ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ನಡೆದಿರುವಂತಹ ಘೋರ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡರಾತ್ರಿ ಹಾಸನಕ್ಕೆ Nikhil Kumaraswamy ಭೇಟಿ ಕೊಟ್ಟಿದ್ದಾರೆ. ಹಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ ಜೆಡಿಎಸ್ ಮುಖಂಡ Nikhil Kumaraswamy. ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಗಾಯಾಳುಗಳಿಗೆ ಧೈರ್ಯವನ್ನ ತುಂಬಿದ್ದಾರೆ. ಹಿಮ್ಸ್ ವೈದ್ಯರಿಂದ Nikhil Kumaraswamy ಅವರು ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. Nikhil Kumaraswamy ಅವರಿಗೆ ಶಾಸಕ ಸ್ವರೂಪ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಯುವಕರ ಜೀವ ಹೋಗಿರೋದು ನೋವಿನ ಸಂಗತಿ ಅಂತ ಹೇಳಿದ್ರು. ಅಪಘಾತದ ವಿಡಿಯೋ ನೋಡಿ ತುಂಬಾ ನೋವಾಗಿದೆ. ಸರ್ಕಾರ 5 ಲಕ್ಷ ರೂಪಾಯಿ ಜೊತೆಗೆ ಹೆಚ್ಚಿನ ಪರಿಹಾರವನ್ನ ನೀಡಬೇಕು ಅಂತ ಕೂಡ ಅವರು ಆಗ್ರಹಿಸಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಸೂಕ್ತ ತನಿಖೆಯನ್ನ ನಡೆಸಬೇಕು ಅಂತ Suvarna Newsಗೆ Nikhil Kumaraswamy ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯಾಧ್ಯಕ್ಷ Nikhil Kumaraswamy ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ಈಗ ಅವರು ನಮ್ಮ ಜೊತೆ ಮಾತಾಡ್ತಾನೆ. ಸರ್, ಇದು ನಿಜಕ್ಕೂ ದೊಡ್ಡ ದುರಂತ ಸರ್, ನಿಜಕ್ಕೂ ಇದು ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ.
ಇವತ್ತಿನ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಅತ್ಯಂತ ಘೋರವಾದಂಥ ದುರದೃಷ್ಟಕರವಾದಂಥ ಘಟನೆ ನಡೆದಿರ್ತಕ್ಕಂಥದ್ದು. ಇಡೀ ರಾಜ್ಯದ ಜನತೆ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ತಮ್ಮ ಮೀಡಿಯಾಗಳಲ್ಲಿ ಆ ದೃಶ್ಯಾವಳಿಗಳನ್ನ ನೋಡಿದರೆ ನಿಜಕ್ಕೂ ಈ ಘಟನೆಯಲ್ಲಿ ಮೃತಪಟ್ಟಿರ್ತಕ್ಕಂಥ ಸಂಖ್ಯೆ ಹತ್ತತ್ರ 9 ಜನ ತಲುಪಿದ್ದಾರೆ ಅಂತಕ್ಕಂಥದ್ದು ಈಗ ಮಾಹಿತಿ ಬಂತು. ಅವರ ಕುಟುಂಬದ ಸದಸ್ಯರು, ಪೋಷಕರು, ಅವರ ತಂದೆ ತಾಯಂದರು, ಅದರಲ್ಲೂ 3 ಜನ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ಒಬ್ಬರು ಬಳ್ಳಾರಿಯಿಂದ, ಹೊಸದುರ್ಗದಿಂದ, ಚಿಕ್ಕಮಂಗ್ಳೂರಿಂದ ಬಂದು ಇಲ್ಲಿ ಹಾಸ್ಟ್ಲ್ಗಳಲ್ಲಿ ಮಧ್ಯಮ ವರ್ಗದ ಮಕ್ಕಳುಗಳು ಕಷ್ಟಪಟ್ಟೇನು ಓದ್ತಾಯಿದ್ರು. ಅವರ ಒಬ್ಬರು ಸ್ನೇಹಿತರನ್ನು ಕೂಡ, ಕ್ಲಾಸ್ಮೇಟ್ನ ನಾನು ಈಗ ತಾನೇ ಇಲ್ಲಿ ಭೇಟಿ ಮಾಡಿದೆ. ನಿನ್ನೆ ದಿನ ಹೊಸದುರ್ಗದ ಒಬ್ಬ ಸ್ಟೂಡೆಂಟು ಅವರ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ನಾನು 21 ವರ್ಷ, ನನಗೆ ಒಂದು ರೀತಿ ನಮ್ಮ ಬಾಂಧವ್ಯ ಬೇರೆಯೇ ಇತ್ತು. ಇದು ಈ ರೀತಿ ಇಷ್ಟು ಬೇಗ ಇಂಥ ಘಟನೆಗೆ ನಾನು ನನ್ನ ಸ್ನೇಹಿತನ ಕಳ್ಕೊಳ್ತೇನೆ ಅಂತಕ್ಕಂಥದ್ದನ್ನ ನನ್ನ ಕನಸು ಮನಸ್ಸಲ್ಲೂ ನಾನು ಊಹಿಸಿರಲಿಲ್ಲ. ಪ್ಲಸ್ಸು ಟಾಪರ್ ಆಗಿದ್ದರು ನನ್ನ ಸ್ನೇಹಿತರು ಅಂತಕ್ಕಂಥದ್ದನ್ನ ಈಗ ತಾನೇ ಮಾತಾಡ್ತಾಯಿದ್ರು. ಆದರೆ ಅದರ ಜೊತೆಯಲ್ಲಿ ಇನ್ನು 5 ಜನ ಮೃತಪಟ್ಟಿರ್ತಕ್ಕಂಥವ್ರು ಯುವ ಸಮುದಾಯನೇ. ಅವರು ಅಕ್ಕಪಕ್ಕ ಊರುಗಳಿಂದ ಈ ಗಣೇಶನ ವಿಸರ್ಜನೆ ಕಾರ್ಯಕ್ರಮಕ್ಕೋಸ್ಕರ ಏನು ಬಂದಿದ್ರು. ಮತ್ತೊಬ್ಬರು ಹಿರಿಜೀವಿ ಒಬ್ಬರು ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದು ಇಲ್ಲಿವರೆಗೂ ಅಧಿಕೃತವಾಗಿ ಇದು ಡಿಕ್ಲರೇಷನ್ ಆಗಿದೆ. ಮತ್ತಿನ್ನು 15 ಜನ ಇಲ್ಲಿ ಮೇಲ್ಗಡೆ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ, ಚಿಕಿತ್ಸೆ ತಗೋತಾ ಇದ್ದಾರೆ ಅಂತ DH ಅವರು ಈಗ ತಾನೇ ಮಾಹಿತಿ ಕೊಟ್ಟಿದ್ದಾರೆ.
ಈಗ ಸರ್ಕಾರ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದೆ, ಆದರೆ ತಮ್ಮ ಒತ್ತಾಯ ಏನು?
ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಟ್ವೀಟ್ ಮೂಲಕ ನಾನು ಕೂಡ ನೋಡಿದೆ, ಮಾಧ್ಯಮಗಳಲ್ಲೂ ಕೇಳ್ಪಟ್ಟೆ, 5 ಲಕ್ಷ ರೂಪಾಯಿ ಪ್ರತಿ ಕುಟುಂಬಕ್ಕೂ ಕೂಡ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ ಅಂತ. ಆದರೆ ನಮ್ಮೆಲ್ರಿಗೂ ತಿಳಿದಿರೋ ಮಟ್ಟಿಗೆ ಇವತ್ತು ಇಲ್ಲಿ ಬಂದು ಓದ್ತಾ ಇದ್ದಂಥ ಸ್ಟೂಡೆಂಟ್ಸ್ಗಳಿರ್ಬೋದು, ಆದರೆ ಅಕ್ಕಪಕ್ಕ ಊರುಗಳಿಂದ ಬಂದಿರತಕ್ಕಂಥದ್ದು ಇರ್ಬೋದು, ಯಾರೂ ಕೂಡ ಆರ್ಥಿಕವಾಗಿ ಸದೃಢವಾಗಲಿ ಸಬಲರಾಗಿರ್ತಕ್ಕಂಥ ಕುಟುಂಬಗಳಲ್ಲ. ಹಾಗಾಗಿ ಅವರ ಕುಟುಂಬದ ಜೊತೆಯಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಾವೆಲ್ಲರೂ ಕೈ ಜೋಡಿಸಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇವೆ. ಉಸ್ತುವಾರಿ ಮಂತ್ರಿಗಳಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಸರ್ಕಾರ ಆಗಲಿ, ಮತ್ತು ಇನ್ನಷ್ಟು ದೊಡ್ಡ ಮಟ್ಟದ ನೆರವನ್ನು ಪರಿಹಾರದ ಮೂಲಕ ಕೊಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಒತ್ತಾಯಿಸ್ತೇವೆ.
ಸರ್, ತಮ್ಮ ತಾತ ದೇವೇಗೌಡರ ಜೊತೆ ತಮ್ಮ ತಂದೆ HD Kumaraswamy ಅವರು ಸಹ ಟ್ವೀಟ್ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಆದರೂ ಈ ಥರದ ಘಟನೆ, 9 ಜೀವನ ಬಲಿ ಪಡೆಯುವಂಥ ಘಟನೆ ಯಾರೂ ಸಹ ನಿರೀಕ್ಷೆ ಸಹ ಮಾಡಿರಲಿಲ್ಲ.
ಬಹುಶಃ ಇದೆಲ್ಲ ಕೂಡ ಭಗವಂತನ ಆಟ, ವಿಧಿ ಬರ ಹಣೆ ಬರ. ಆದರೆ ಮುಂದಿನ ಯುವ ಪೀಳಿಗೆ ನಮ್ಮ ರಾಜ್ಯದ ಮತ್ತು ದೇಶದ ಒಂದು ಭವಿಷ್ಯವನ್ನು ರೂಪಿಸ್ಬೇಕಾಗಿರ್ತಕ್ಕಂಥ ಯುವ ಪೀಳಿಗೆ ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅವರ ಒಂದು ಕುಟುಂಬ ಇವತ್ತು ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನಾವು ಯಾರೂ ಕೂಡ ಊಹೆ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಒಂದು ನಾವು ಆ ಚಾಮುಂಡಿ ತಾಯಿಯಲ್ಲಿ ಆ ಕುಟುಂಬದ ಅವರ ತಂದೆ ತಾಯಿಗೆ ಆ ನೋವನ್ನು ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬಲಿ ನೀಡಲಿ ಅಂತಕ್ಕಂಥದ್ದು ಅಷ್ಟು ಮಾತ್ರ ಪ್ರಾರ್ಥನೆ ಮಾಡ್ಬೋದು.
ಇದು Nikhil Kumaraswamy ಅವರ ಮಾತುಗಳು. ಈಗಾಗಲೇ ದುರಂತ ನಡೆದಿದೆ. ದುರಂತದಲ್ಲಿ ಸಾವನ್ನಪ್ಪಿರುವಂಥ ಕುಟುಂಬಗಳಿಗೆ ಸರ್ಕಾರ ಇನ್ನೂ ಹೆಚ್ಚಿನ ನೆರವನ್ನು ನೀಡಲಿ, ಜೊತೆಗೆ ಸರ್ಕಾರದ ಮಟ್ಟದಲ್ಲಿ ಇದು ತನಿಖೆಯೂ ಆಗಲಿ ಅನ್ನುವಂಥ ಒತ್ತಾಯವನ್ನು Nikhil Kumaraswamy ಮಾಡ್ತಾ ಇದ್ದಾರೆ. ಹಾಸನದಿಂದ ಕ್ಯಾಮರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು Asianet news network ಪ್ರಸ್ತುತಿ.